ಸಂಘಗಳನ್ನ ಮಾಡಿಕೊಂಡು ಚಟುವಟಿಕೆಗಳನ್ನ ಮಾಡ್ತಾರೆ. ನಾನು ತುಂಬಾ ಜನದ ಹತ್ರ ಮಾತಾಡಿದೀನಿ. ಅಪ್ಪಿ ತಪ್ಪಿನೂ ಅವರು ತುಂಬಾ ಕಡಿಮೆ ಇಂಗ್ಲಿಷ್ ಅನ್ನ, ಬೇರೆ ಭಾಷೆಯನ್ನ ಬಳಸ್ತಾರೆ, ಅತಿ ಹೆಚ್ಚು ಕನ್ನಡವನ್ನ ಬಳಸ್ತಾರೆ ಅವರು. ಅದು ತುಂಬಾ ಖುಷಿ ಆಗುತ್ತೆ. ಅಲ್ಲೂ ಸಹಿತ ಹೆಚ್ಚು ದುಡ್ಡು ಖರ್ಚು ಮಾಡಿ ಕನ್ನಡ ಶಾಲೆಗೆ ಕನ್ನಡ ಟೀಚರ್ ಇಟ್ಟು ಕನ್ನಡ ಕಲಿಸುವಂತ ಕೆಲಸವನ್ನ ವಿದೇಶಗಳಲ್ಲಿರ್ತಕ್ಕಂಥ ಕನ್ನಡಿಗರು ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಖುಷಿ ಆಗಿರ್ತಕ್ಕಂಥ ವಿಚಾರ. ನಾವು ಬಿಡಿ, ನಮ್ಗೆ ಕನ್ನಡ ಬಿಟ್ರೆ ಬೇರೆ ಬರಲ್ಲ ಅನ್ನೋದು ನಮ್ ಪ್ರಾಬ್ಲಮ್. ನಮ್ ಸಮಸ್ಯೆ ಏನಪ್ಪಾ ಅಂದ್ರೆ ಕನ್ನಡ ಬರುತ್ತಷ್ಟೇ, ಬೇರೆ ಬರಲ್ಲ ಅನ್ನೋದು ಸಮ. ಆದ್ರೆ ನಮಗೆ ವೃತ್ತಿಗೋಸ್ಕರ ಬೇರೆ ಭಾಷೆನೂ ಬೇಕು, ಆದ್ರೆ ನಮ್ಮತನವನ್ನು ಉಳಿಸ್ಕೊಳ್ಳಿಕ್ಕೆ ನಮ್ಮ ಭಾಷೆ ಬೇಕು. ನಮ್ಮ ಭಾಷೆಯಲ್ಲಿ ನಾವು ಮತ್ತು ಸಂವಹನ ಮಾಡಿದಂತೆ ಬೇರೆ ಭಾಷೆಯಲ್ಲಿ ಅಷ್ಟು ಪರಿಣಾಮಕಾರಿಯಾಗಿ ಸಂವಹನವನ್ನ, ನಮ್ಮ ಅಭಿಪ್ರಾಯಗಳನ್ನ ಹೇಳಕ್ಕೆ ನಮ್ಗೆ ಆಗಲ್ಲ. ಹಾಗಾಗಿ ನಮ್ಮತನವನ್ನ ಉಳಿಸ್ಕೊಳ್ಳಿಕ್ಕೆ ನಮ್ಮ ಭಾಷೆ ಬೇಕು. ನಮ್ಮ ಬದುಕಿಗೂ ಬೇರೆ ಭಾಷೆಗಳನ್ನ ನಾವು ಕಲ್ತ್ಕೊಳ್ತಾ ಈ ಒಂದು.